ಆತ್ಮೀಯ ವೀಕ್ಷಕರೇ, ವಾಸ್ತವಿಕ ಜೀವನ ಬದುಕಿನ ಕೆಲವು ವಿಚಾರಗಳನ್ನು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಇಲ್ಲಿ ಈ ಭೂಮಿ ಮೇಲೆ ಯಾವುದು ಶಾಶ್ವತವಿಲ್ಲ. ಆದರೆ ವ್ಯಕ್ತಿಯ ಕೆಲಸ ಕಾರ್ಯಗಳ ಸಾಧನೆಗಳು, ನೆನಪುಗಳು ಸದಾ ಇಲ್ಲಿ ಶಾಶ್ವತ. ರೂಪಾಯಿ ಆಗಲಿ ಅಥವಾ ರೂಪ ಆಗಲಿ ತುಂಬ ದಿನ ಇರುವುದಿಲ್ಲ. ಇಲ್ಲಿ ಮನುಷ್ಯನ ಒಳ್ಳೆತನ ಮತ್ತು ನೆನಪುಗಳು ಸದಾ ಜೀವನದಲ್ಲಿ ಮಾತ್ರ ಶಾಶ್ವತ. ಸಮುದ್ರ ಎಲ್ಲ ಜನರಿಗೂ ಒಂದೇ ಆಗಿರುತ್ತದೆ. ಆದರೆ ಇಲ್ಲಿ ಯಾರಿಗೆ ಈಜು ಬರ್ತದೆಯೋ ಅವರಿಗೆ ಮಾತ್ರ ಮುತ್ತುಗಳು ಸಿಗುತ್ತವೆ ಮತ್ತು ಬಲೆ ಹಾಕಲು ಬಂದವರಿಗೆ ಮಾತ್ರ ಇಲ್ಲಿ ಮೀನುಗಳು ಸಿಗುತ್ತವೆ. ಹಾಗೆ ಜೀವನ ಕೂಡ ಅಷ್ಟೇ, ಎಲ್ಲರಿಗೂ ಒಂದೇ ಜೀವನ. ಆದರೆ ಇಲ್ಲಿ ನಮ್ಮ ಪ್ರಯತ್ನಗಳು ಮಾತ್ರ ನಮ್ಮ ಬಲ ಆಗಿರುತ್ತವೆ. ಈ ಭೂಮಿ ಮೇಲೆ ನಿಂತ ನೀರಿಗೂ ಮತ್ತು ಸದಾ ಹರಿತಿರೋ ನೀರಿಗೂ ವ್ಯತ್ಯಾಸ ವ್ಯತ್ಯಾಸ ಇದೆ. ನಿಂತ ನೀರಿನಲ್ಲಿ ಹುಳಗಳಿಂದ ತುಂಬಿರುತ್ತವೆ, ಆದರೆ ಸದಾ ಹರಿತಿರುವ ನೀರು ಸ್ವಚ್ಛವಾಗಿರುತ್ತದೆ ಅಷ್ಟೆ. ಅದು ಕುಡಿಯಲು ಸಹ ಬರುತ್ತದೆ. ಹಾಗೆ ಮನುಷ್ಯನು ದಿನನಿತ್ಯ ತನ್ನ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿದರೆ ಅವನ ಜ್ಞಾನ ಬುದ್ಧಿ ಸದಾ ಬೆಳೆಯುತ್ತಿರುತ್ತದೆ. ಏನು ಮಾಡದೆ ಸುಮ್ಮನೆ ಕುಳಿತುಕೊಂಡ್ರೆ ಬುದ್ಧಿ ಮಂಕವಾಗಿರುತ್ತದೆ. ಜೀವನದ ಪಾಠ: ಜೀವನದಲ್ಲಿ ಕೆಲವು ಜನರು ಬೇಡವಾಗಿರುತ್ತಾರೆ, ಕೆಲವು ಜನರು ಬೇಕಾಗಿರುತ್ತಾರೆ. ಯಾರ ಜೊತೆ ಹೇಗೆ ಇರಬೇಕು ಎನ್ನುವುದು ಕಲಿತುಕೊಳ್ಳಬೇಕು. ಇಲ್ಲೋ ಇಲ್ಲಿ ಮೌನವಾಗಿರುವವರ ಜೊತೆಯಲ್ಲಿ ಮೌನವಾಗಿರಬೇಕು ಮತ್ತು ಬೇಡ ಎಂದವರ ಜ ನಡುವೆ ಒಬ್ಬಂಟಿಯಾಗಿರಬೇಕು. ಹಾಗೆ ತಿರಸ್ಕಾರದಲ್ಲಿ ನೋಡುವವರನ್ನು ಹಿಂದೆ ತಿರುಗಿ ನೋಡಬಾರದು. ಪ್ರೀತಿಯಿಂದ ನೋಡಿದವರಿಗೆ ನಂಬಿಕೆಯನ್ನು ಉಡುಗೊರೆಯಾಗಿ ಕೊಡಬೇಕು.
ಜೀವನದಲ್ಲಿ ನಾವು ಗೆಲ್ಲಬೇಕಾದರೆ ಮಾಡುವ ಕೆಲಸದ ಗುಟ್ಟು ಯಾರ ಜೊತೆಗೆ ಹಂಚಿಕೊಳ್ಳಬಾರದು, ಚರ್ಚೆ ಮಾಡಬಾರದು. ಏಕೆಂದರೆ ನಿಮ್ಮ ಕೆಲಸದ ಚರ್ಚೆಯ ವಿಷಯದ ಮೇಲೆ ನಿಮಗಿಂತ ಮುಂಚೆ ಬೇರೊಬ್ಬರು ಮಾಡಿಯೇ ಬಿಡ್ತಾರೆ. ಇದು ಸ್ವಾರ್ಥದ ಪ್ರಪಂಚ. ಯಾವುದೇ ವಿಷಯ ಗುಪ್ತದಿಂದ ಸಾಧಿಸಬೇಕು. ಈ ಕಲಿಯುಗದಲ್ಲಿ ಏಣಿ ಹತ್ತಬೇಕೆನ್ನುವಷ್ಟರಲ್ಲಿ ಕೆಳಗೆ ಏಣಿ ಎಳೆಯುವವರೇ ಸಾಕಷ್ಟು ಜನ ಇದ್ದಾರೆ ಈ ಸಮಾಜದಲ್ಲಿ. ಇದು ಸ್ವಾರ್ಥದ ಪ್ರಪಂಚ. ನಮ್ಮ ಜೀವನದಲ್ಲಿ, ಸಮಾಜದಲ್ಲಿ ಯಾರು ಯಾರಿಗೆ ಆಗಲ್ಲ. ಇದು ಕಲಿಯುಗ. ಸತ್ಯ ಎನ್ನುವ ಪದ ಸತ್ತೇ ಹೋಗಿದೆ. ಬರೀ ಸುಳ್ಳಿನ ಮೂಟೆಗಳ ಮೂಟೆಗಳೇ ಜಾಸ್ತಿ. ಇಲ್ಲಿ ಕಷ್ಟ ಅಂತ ಸಹಾಯ ಕೇಳಲು ಯಾರ ಹತ್ತಿರ ಹೋಗಬೇಡಿ. ಇಲ್ಲಿ ಈ ಕಲಿಯುಗದಲ್ಲಿ ಯಾರೂ ಸಹಾಯ ಮಾಡಲ್ಲ. ನೀವು ಕಂಡರೆ ನಮಗೆ ಇಷ್ಟ ಅಂತ ಹೇಳಿದರೆ ಯಾರೂ ಪ್ರೀತಿ ತೋರಿಸಲ್ಲ. ಅದಕ್ಕೆ ಹೇಳೋದು, ಕಷ್ಟನ ತೋರಿಸಿಕೊಳ್ಳಬಾರದು ಅಂತ, ಇಷ್ಟನ ಹೇಳಿಕೊಳ್ಳಬಾರದಂತ. ಕಷ್ಟಕ್ಕೆ ಕರುಣೆ ಇಲ್ಲ, ಇಷ್ಟಕ್ಕೆ ಬೆಲೆ ಇಲ್ಲ. ಇದು ವಾಸ್ತವಿಕ ಸತ್ಯ. ಈ ಕಲಿಯುಗದಲ್ಲಿ ಜನರಲ್ಲಿ ಒಳ್ಳೆತನ, ವಿಶ್ವಾಸ ತುಂಬ ಕಡಿಮೆಯಾಗಿದೆ. ಜನರಲ್ಲಿ ಪ್ರೀತಿ, ಪ್ರೇಮ, ಸಲುಗೆ, ಆತ್ಮೀಯತೆ ಎಲ್ಲವೂ ಕಡಿಮೆಯಾಗಿ ದ್ವೇಷ, ಅಸೂಯೆ, ಒಬ್ಬರೇ ಕಂಡ್ರೆ ಒಬ್ಬರಿಗೆ ಆಗೋದಿಲ್ಲ. ಇದಕ್ಕೆಲ್ಲ ಕಾರಣ ಜನರ ಮನಸ್ಸಿನಲ್ಲಿ ಅಹಂ ಅಹಂಕಾರ ಎಂಬ ಭಾವನೆ ಮೂಡಿದೆ. ಕೆಲವೇ ದಿನ ಎಂದ ಮೇಲೆ ಇದಕ್ಕೆಲ್ಲ ಯಾಕೆ ಬೇಕು? ಈ ನಾವಿರುವ ಸಮಾಜದಲ್ಲಿ, ನಮ್ಮ ಜೀವನದಲ್ಲಿ ಸಂಬಂಧಿಕರ ಬಗ್ಗೆ ಹೇಳಬೇಕೆಂದರೆ, ಇಲ್ಲಿ ಸಂಬಂಧಕ್ಕೆ ಯಾರು ಮಹತ್ವ ಕೊಡ್ತಾರೋ ಅವರ ಸಂಬಂಧ ಗಟ್ಟಿಯಾಗಿರುತ್ತದೆ.
ಸಾಂಬಾರಕ್ಕೆ ಯಾವ ರೀತಿ ಉಪ್ಪು ಹೆಚ್ಚು ಹಾಕಿದರೆ ರುಚಿ ಕೆಡುತ್ತದೆಯೋ ಹಾಗೆ ನಮ್ಮ ಸಂಬಂಧಗಳನ್ನು ಅಳತೆ ಮೀರಿ ಹಚ್ಚಿಕೊಂಡರೆ ಸಂಬಂಧಗಳು ಕೆಡುವುದು ಸತ್ಯ. ಅದಕ್ಕೆ ಅಳತೆ ಮೀರಿ ಸಂಬಂಧ ಯಾವತ್ತೂ ಬೆಳೆಸಿಕೊಳ್ಳಬಾರದು. ಮಿತಹಿತ ಬಾಳಿನಲ್ಲಿ ಸುಖ. ನಿಮ್ಮ ಜೀವನದಲ್ಲಿ ನಿಮ್ಮ ಸಂಬಂಧಿಕರೊಂದಿಗೆ ಅಥವಾ ನಿಮ್ಮ ಬಂಧು ಬಳಗದವರೊಂದಿಗೆ ಜಗಳ ಮಾಡಿದ ವಿಚಾರ ಹೇಗಿರ್ತವೆ ಅಂದರೆ, ಮತ್ತೆ ಮತ್ತೆ ಬಿಸಿ ಮಾಡಿದ ಚಹಾ ಮತ್ತು ರಾಜಿ ಮಾಡಿಕೊಂಡ ಸಂಬಂಧ, ಈ ಎರಡೂ ಕೂಡ ಮೊದಲಿನಷ್ಟು ರುಚಿಯಾಗಿರೋದಿಲ್ಲ, ಹಿತವಾಗಿರೋದಿಲ್ಲ. ಇಲ್ಲಿ ಒಂದು ನಮ್ಮ ವಿಚಾರಗಳು, ಆಲೋಚನೆಗಳು, ಗಮನ ಹೇಗೆ ಕೆಲಸ ಮಾಡ್ತವೆ ಅಂದರೆ, ಗಮನ ಮತ್ತು ಆಲೋಚನೆ ಈ ಎರಡು ಶಬ್ದಗಳು ಒಂದಕ್ಕೊಂದು ಸಂಬಂಧ. ಎಲ್ಲಿ ನೀವು ಆಲೋಚನೆ ಮಾ ಹೋಗುತ್ತೆ ಅಲ್ಲಿ ನಿಮ್ಮ ಗಮನ ಹೋಗುತ್ತೆ. ಎಲ್ಲಿ ಗಮನ ಹೋಗುತ್ತೆ ಅದರ ಮೇಲೆ ಎಲ್ಲಿ ಕೆಲಸ ಮಾಡುತ್ತೀರಿ. ಯಾವುದರ ಮೇಲೆ ನೀವು ಕೆಲಸ ಮಾಡ್ತೀರೋ ಅದರಲ್ಲಿಯೇ ನಿಮ್ಮ ನಿಜವಾದ ಬೆಳವಣಿಗೆ ಕಾಣುತ್ತೀರಿ. ಇಲ್ಲಿ ಒಂದು ಒಳ್ಳೆಯ ವಿಚಾರ ಎಂದರೆ, ಹನಿ ಹನಿಯಾಗಿ ಹಳ್ಳ, ತೆನೆ ತೆನೆ ಕೂಡಿದ ರಾಶಿ ಎನ್ನುವಂತೆ ಇಲ್ಲಿ ಒಗ್ಗಟ್ಟಿನಲ್ಲಿ ಬಲ ಇದೆ. ಎಲ್ಲರೂ ಒಗ್ಗಟ್ಟಿನಿಂದ ದುಡಿದರೆ, ಕೆಲಸ ಮಾಡಿದರೆ ಎಲ್ಲ ಕೆಲಸಗಳು ಆಗುತ್ತವೆ. ಮಾನವ ಮಾನವನಲ್ಲಿ ಒಗ್ಗಟ್ಟಿನ ಭಾವನೆ ಇದ್ದರೆ ಈ ಸಮಾಜದಲ್ಲಿ ಪ್ರತಿಯೊಂದು ಕೆಲಸವೂ ಸುಗಮವಾಗಿ ಸಾಗುತ್ತವೆ. ನಮ್ಮ ಜೀವನದಲ್ಲಿ ನಮ್ಮ ಎಲ್ಲ ಸಂಬಂಧಗಳು ಬರೀ ಅದೃಷ್ಟದಿಂದ ಕೂಡಿಲ್ಲ. ಸಂಬಂಧಗಳು ವ್ಯಕ್ತಿಯ ಭಾವನೆಗಳ ಮೇಲೆ, ವ್ಯಕ್ತಿಯ ಗುಣಗಳ ಮೇಲೆ, ನಡತೆಯ ಮೇಲೆ, ಅವರ ಸ್ವಭಾವದ ಮೇಲೆ ನಿಂತಿರ್ತವೆ. ಯಾವುದೇ ಸಂಬಂಧ ಎಷ್ಟು ಕಾಲ ಉಳಿಯುತ್ತದೆ ಎಂಬುದು ಅದೃಷ್ಟವಲ್ಲ, ವ್ಯಕ್ತಿಯ ನಡವಳಿಕೆಯಿಂದ ನಿರ್ಧರಿಸಲ್ಪಡುತ್ತವೆ. ಇಲ್ಲಿ ಜೀವನದಲ್ಲಿ ತಪ್ಪು ಮಾಡಿದ ವ್ಯಕ್ತಿಯೇ ಇಲ್ಲಿ ಪ್ರತಿಯೊಂದು ವ್ಯಕ್ತಿ ತಮ್ಮ ಜೀವನದ ಅವಧಿಯಲ್ಲಿ ಯಾವುದೇ ವಿಷಯದಲ್ಲಿ ತಪ್ಪು ಮಾಡಿರುತ್ತಾನೆ. ಯಾರು ತಿಳಿದು ತಪ್ಪು ಮಾಡಿರುತ್ತಾರೆ, ಕೆಲವರು ತಿಳಿಲಾರದೆ ತಪ್ಪು ಮಾಡಿರ್ತಾರೆ. ಆದರೂ ತಪ್ಪಿಗೆ ಪಶ್ಚಾತ್ತಾಪ ಪಡುತ್ತಾರೆ. ಸಣ್ಣ ಪುಟ್ಟ ತಪ್ಪುಗಳನ್ನು ಹುಡುಕಿ ದೂರ ಆಗದ ಆಗದ ಆಗೋದಲ್ಲ.
ನೂರಾರು ತಪ್ಪುಗಳನ್ನು ಕ್ಷಮಿಸಿ ಜೊತೆ ಇರುವುದೇ ನಿಜವಾದ ಜೀವನ. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.